ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ. ಸೊ ನಾವಿವತ್ತು ಮದುವೆ ಊಟಕ್ಕೆ ಬಂದಿದ್ದೀವಿ. ಸೊ ಮದುವೆ ಊಟ ಅಂದರೆ ಯಾರಿಗೆ ತಾನೇ ಇಷ್ಟ ಇರಲ್ಲ ಹೇಳಿ. ಸೊ ಈ ಒಂದು ತುಂಬ ಚೆನ್ನಾಗಿರುವಂಥ ಮದುವೆ ಊಟದಲ್ಲಿ ಏನೇನಿತ್ತು ಅಂತ ಬನ್ನಿ ನೋಡೋಣ. ಸೊ ಮೊದಲಿಗೆ ಬಾಳೆ ಎಲೆ ಹಾಕಿ ಅದ್ರ ಮೇಲ್ಗಡೆ ಸ್ವೀಟಿಂದ ಸ್ಟಾರ್ಟ್ ಮಾಡಿದರು. ಎಲ್ಲರೂ ಉಪ್ಪು ಉಪ್ಪಿನಕಾಯಿಂದ ಸ್ಟಾರ್ಟ್ ಮಾಡಿದ್ರೆ ಇವರು ಉಪ್ಪು ಹಾಕಿದ ತಕ್ಷಣ ಸ್ವೀಟ್ಸ್ ಹಾಕಿದರು. ಆ್ಯಂಡ್ ಈಗ ಸ್ವೀಟ್ಸಲ್ಲಿ ತುಂಬ ವೆರೈಟಿ ಇದೆ, ನೀವೇ ನೋಡ್ತಾ ಇದ್ದೀರಾ. ಇದು ಜಾಂಗೀರ್ ಜಿಲೇಬಿ ಇತ್ತು, ಇದ್ರ ಜೊತೆಗೆ ಸೈಡಲ್ಲಿ ಲಡ್ಡು ಕೊಟ್ಟಿದ್ದಾರೆ ಆ್ಯಂಡ್ ಒಂದು ಮೈಸೂರು ಪಾಕ್ ಕೊಟ್ಟಿದ್ದಾರೆ ಆ್ಯಂಡ್ ಇನ್ನೊಂದು ಸ್ವೀಟ್ ಕೊಟ್ಟಿದ್ದಾರೆ. ಸೊ ತುಂಬಾ ಸಾಫ್ಟಾಗಿ ಇದೆ ಸ್ವೀಟು, ನೀವೇ ನೋಡ್ತಾ ಇದ್ದೀರಾ. ಮದುವೆ ಮನೆಯಲ್ಲಿ ನಾಲ್ಕು ಸ್ವೀಟ್ ಕೊಟ್ಟಿದ್ದಾರೆ ಉಪ್ಪು ಹಾಕಿದ ಮೇಲೆ. ಅದ್ರ ಜೊತೆಗೆ ಇಲ್ಲಿ ಒಂದು ಸೊಂಡಿಗೆ ಹಪ್ಪಳ ರೀತಿ, ಇದು ಸಬ್ಬಕ್ಕಿಯಿಂದ ಮಾಡಿರೋವಂಥದ್ದು. ಅದ್ರ ಮೇಲ್ಗಡೆ ಉಪ್ಪು ಖಾರ ಉದುರಿಸಿದ್ದಾರೆ. ಇದು ಅಷ್ಟೇ ಚೆನ್ನಾಗಿತ್ತು, ಬಟ್ ತುಂಬ ಚೆನ್ನಾಗಿರಲಿಲ್ಲ, ತುಂಬ ಗಟ್ಟಿ ಗಟ್ಟಿ ಇತ್ತು ಸ್ವಲ್ಪ. ನೀವೇ ನೋಡ್ತಿದ್ದೀರಾ. ಅಂದರೆ ಅದ್ರ ಮೇಲ್ಗಡೆ ಖಾರದ ಪುಡಿನೂ ಎಲ್ಲ ಉದುರಿಸಿದ್ದಾರೆ. ಆ್ಯಂಡ್ ಮುಂದೆಗಡೆ ಸ್ವಲ್ಪ ಉಪ್ಪು, ಪಕ್ಕ ಉಪ್ಪಿನಕಾಯಿ ಆ್ಯಂಡ್ ಪಲ್ಯ ಸಹ ಹಾಕಿದರು. ಆ್ಯಂಡ್ ಇನ್ನೊಂದು ಇಲ್ಲಿ ಸೂಪ್ ಕೊಟ್ಟಿದ್ದಾರೆ. ಈ ಒಂದು ಸೂಪು ಯಾರ್ಯಾರಿಗೆ ಇಷ್ಟ ಸೂಪ್ ಇಷ್ಟ ಆಗುತ್ತೆ ಅವ್ರಿಗೆ ಇದು ಇಷ್ಟ ಆಗುತ್ತೆ. ಸೊ ಸೂಪ್ ಇಷ್ಟ ಇಲ್ಲ ಅಂದರೆ ಅಷ್ಟೊಂದೇನು ಇಷ್ಟ ಆಗಲ್ಲ. ಸೊ ಸೂಪ್ ಕೊಟ್ಟಿದ್ದರು. ಆ್ಯಂಡ್ ಇದರಲ್ಲಿ ಕ್ಯಾರೆಟು, ಆನಿಯನ್, ಇದು ವೆಜ್ ಸೂಪ್ ಆಗಿತ್ತು. ಸೊ ಟೇಸ್ಟ್ ವೈಸು ತುಂಬ ಚೆನ್ನಾಗಿತ್ತು, ಅಂದರೆ ಲೈಟಾಗಿತ್ತು, ಚ ಇಷ್ಟ ಆಗುತ್ತೆ. ಯಾರಿಗಾದ್ರೂ ಸೂಪ್ಸ್ ಇಷ್ಟ ಇದೆ ಅಂತಂದರೆ ಡೆಫಿನೆಟ್ಲಿ ಇದು ಇಷ್ಟ ಆಗುತ್ತೆ. ಆ್ಯಂಡ್ ಪಾಪಡ್ ಸಹ ಕೊಟ್ಟಿದ್ದರು. ಜೊತೆಗೆ ಇಲ್ಲಿ ಮುಂದೆಗಡೆ ನೋಡಿ, ಇದಕ್ಕೆ ಆಲೂಗಡ್ಡೆದೊಂದು ಚಿಪ್ಸ್ ಥರ ಫ್ರೈ ಥರ ಕೊಟ್ಟಿದ್ದಾರೆ. ಆ್ಯಂಡ್ ಒಂದು ಗ್ರೇವಿ ಥರ ಪಲ್ಯ ಥರ ಹಾಕಿದ್ದಾರೆ. ಉಪ್ಪು ಉಪ್ಪಿನಕಾಯಿ ಇತ್ತು, ಚಿಪ್ಸು ಚೆನ್ನಾಗಿತ್ತು. ಆ್ಯಂಡ್ ಇಲ್ಲಿ ಸಬ್ಬಕ್ಕಿ ಇಡ್ಲಿ, ಸಬ್ಬಕ್ಕಿ ಇಡ್ಲಿ ನೋಡುವಾಗನೇ ಗೊತ್ತಾಗ್ತಿದೆ ಅಷ್ಟೊಂದು ಏನು ನನಗೆ ಇಷ್ಟ ಆಗಲಿಲ್ಲ ಸಬ್ಬಕ್ಕಿ ಇಡ್ಲಿ. ಬೇರೆ ಕಡೆ ತಿಂದಿರುವಾಗ ಚೆನ್ನಾಗಿತ್ತು, ಈ ಸಬ್ಬಕ್ಕಿ ಇಡ್ಲಿ ಅಷ್ಟೊಂದೇನು ಇಷ್ಟ ಇರಲಿಲ್ಲ, because ಆರೋಗಿತ್ತು. ಆ್ಯಂಡ್ ಇಲ್ಲಿ ನೆಕ್ಸ್ಟ್ ಒಂದು ಪರಾಟ ಥರ ಕೊಟ್ಟಿದ್ದಾರೆ, ಇದು ಅಷ್ಟೇ ತುಂಬಾ ದಪ್ಪ ನೋಡ್ತಾ ಇದ್ದೀರಾ. ಆ್ಯಂಡ್ ಕ್ರಿಸ್ಪಿನೆಸ್ ಇಲ್ಲ, ತುಂಬ ಲೇಯರ್ಸು ಆ್ಯಂಡ್ ಗಟ್ಟಿ, ಎಳಿಯೋಕೆನೆ ಗಟ್ಟಿ, ಅಷ್ಟೊಂದೇನು ಚೆನ್ನಾಗಿರಲಿಲ್ಲ. ನೋಡಿ ಎಷ್ಟು ಕಷ್ಟ ಆಗ್ತಿದೆ ಮುರಿಯೋಕೆನೆ, ತುಂಬ ಕಷ್ಟ ಆಗ್ತಿದೆ. ಇದಕ್ಕೆ ಗ್ರೇವಿ ಚೆನ್ನಾಗಿತ್ತು ಕುರ್ಮಾ ಥರ, ಬಟ್ ಪರಾಟ ಚೆನ್ನಾಗಿರಲಿಲ್ಲ. ಆ್ಯಂಡ್ ಈ ಒಂದು ಪಲ್ಯ ಕೊಟ್ಟಿದ್ದಾರೆ. ಈ ಪಲ್ಯ ಸ್ವಲ್ಪ ಮಶ್ರೂಮ್ ಥರದ್ದು ಮಿಕ್ಸು ಅಣಬೆದು, ಇದು ಚೆನ್ನಾಗಿತ್ತು. ಆ್ಯಂಡ್ ರೈಸ್ ಈಗ ಕೊಟ್ಟಿದ್ದಾರೆ, ಇದು ಅಷ್ಟೇ ಮಶ್ರೂಮ್ದು ಅಣಬೆದು ಮತ್ತು ವೆಜ್ ಒಂದು ಪಲಾವ್ ಥರನೇ ಇತ್ತು ಟೇಸ್ಟು. ಸೊ ನೀವೇ ನೋಡ್ತಿದ್ದೀರಲ್ಲ, ಇದು ಚೆನ್ನಾಗಿತ್ತು. ಅದಕ್ಕೆ ಮೊಸರು ಬಜ್ಜಿ ಕೊಟ್ಟಿದ್ದರು. ಆ್ಯಂಡ್ ಲಾಸ್ಟ್ ಟೈಮ್ ಪರಾಟ ಕೊಟ್ಟಿದ್ದ ಕುರ್ಮಾ ಜೊತೆನೂ ವೆಜ್ ಪಲಾವ್ ಟೇಸ್ಟು ಚೆನ್ನಾಗಿತ್ತು. ಮೊಸರು ಬಜ್ಜಿ ಜೊತೆಗೆ ಚೆನ್ನಾಗಿತ್ತು, ಅದು ಪಲಾವ್ ಟೇಸ್ಟ್ ಬರುತ್ತೆ. ವೆಜ್ ಕುರ್ಮಾ ಜೊತೆ ತಿಂದಾಗ ವೆಜ್ ಬಿರಿಯಾನಿ ಟೇಸ್ಟ್ ಬರುತ್ತೆ. ಸೊ ಇದು ರೆಡ್ ಕಲರ್ ರೈಸು, ಇದು ಚೆನ್ನಾಗಿತ್ತು ರೈಸು. ಬಟಾಣಿ ಹಾಕಿದ್ರು, ಮಶ್ರೂಮ್ ಸಿಗ್ತಾಯಿತ್ತು. ಸೊ ತುಂಬಾ ಚೆನ್ನಾಗಿತ್ತು ಈ ರುಚಿ. ಸೊ ಮದುವೆ ಊಟದಲ್ಲಿ ತುಂಬ ಡಿಫ್ರೆಂಟ್ ವೆರೈಟೀಸ್ ಕೊಡ್ತಾರೆ. ಒಂದೊಂದು ಕಡೆ ಪಲಾವ್ ಹಾಕ್ಸ್ತಾರೆ, ಒಂದೊಂದು ಕಡೆ ಮಶ್ರೂಮ್ ಪಲಾವು, ಟೊಮೆಟೊ ರೈಸ್, ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ರೈಸ್ ಹಾಕಿಸ್ತಾರೆ, ಗೀ ರೈಸ್. ಸೊ ಇವತ್ತು ಈ ಮದುವೆಯಲ್ಲಿ ಹಾಕಿದ್ದು ಮಶ್ರೂಮ್ ರೈಸ್. ಇದು ಚೆನ್ನಾಗಿತ್ತು, ಫುಲ್ ಖಾಲಿ ಮಾಡಿದ್ವಿ. ಬಟ್ ಇನ್ನೊಂದು ಏನಂದರೆ ಸೋಡಾ ಹಾಕಿರ್ತಾರೆ. ಆ್ಯಂಡ್ ನೆಕ್ಸ್ಟ್ ಇದಾದಮೇಲೆ ವೈಟ್ ರೈಸ್ ಕೊಟ್ಟಿದ್ದಾರೆ. ವೈಟ್ ರೈಸ್ಗೆ ಸಾಂಬಾರು ಇರಲಿಲ್ಲ, ಬರೀ ರಸಮ್ ಅಷ್ಟೇ ಇತ್ತು. ನಿಮಗೆ ರಸಮ್ ಇಷ್ಟ ಆದರೆ ಡೆಫಿನೆಟ್ಲಿ ಇಷ್ಟ ಆಗುತ್ತೆ. ಇನ್ ಕೇಸ್ ನಿಮಗೆ ಸಾಂಬಾರು ಇಷ್ಟ ಆಗಿದ್ದರೆ then rasam ಅನ್ನೋಕ್ಕೂ ಇಷ್ಟ ಆಗಲ್ಲ. ಇದಕ್ಕೆ ಉಪ್ಪಿನಕಾಯಿ ನಂಚ್ಕೊಂಡು ತಿಂದಾಗ ಚೆನ್ನಾಗಿರುತ್ತೆ. ಸೊ ಉಪ್ಪಿನಕಾಯಿ ಚೆನ್ನಾಗಿತ್ತು, ಉಪ್ಪಿನಕಾಯಿ ಜೊತೆ ಮಿಕ್ಸ್ ಮಾಡ್ಕೊಂಡು ತಿಂದಾಗ ತುಂಬಾ ಚೆನ್ನಾಗಿತ್ತು. ಸೊ ನೋಡೋದೆಲ್ಲ different kinds of varieties of food ಹೇಗಿತ್ತು ಮದುವೆ ಮನೇಲಿ ಅಂತ. ಲಾಸ್ಟಲ್ಲಿ ಬೀಡ ಇತ್ತು, ಐಸ್ ಕ್ರೀಮ್ ಇತ್ತು. ಸೊ ಇದಾಗಿತ್ತು ಮದುವೆ ಮನೆಯ ವಿಶೇಷವಾದ ಊಟ ಏನೇನಿತ್ತು ಅಂತ. ಸೊ ನಿಮಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಬೇರೆ ಯಾವ ಮದುವೆ ವೀಡಿಯೋಸ್ ನೋಡಿಲ್ಲ ಅಂದರೆ ಎಲ್ಲ ವೀಡಿಯೋಸ್ ನೋಡಿ. Thank you, ಧನ್ಯವಾದಗಳು.